ಬಾ, ಒಳಗ್ ಬಾ ವಿಕ್ರಮ, ಒಳಗ್ ಬಾ.
ಹಾ ಅತ್ತಿ, ಬಂದೆ.
ತಡಿಯಪ್ಪ, ನಿಮ್ ಗೀತಾ ಅತ್ತಿನ ಕರಿತೀನಿ. ಗೀತಾ, ಗೀತಾ. ಓ ಅಕ್ಕ, ವಿಕ್ರಮ್ ಬಾಪ್ಪ ಬಾ. ಆರಾಮದಾರಪ್ಪ ಎಲ್ಲ ಮನ್ಯಾಗ?
ಹಾ ರೀ ಅತ್ತಿ, ಎಲ್ರೂ ಆರಾಮದಾರಿ. ನೀವೆಲ್ರೂ ಆರಾಮದಿರಿ? ಮಾವರ್ ಕಾಣ್ವಲ್ರಿ. ಆಮೇಲೆ ಅಜ್ಜಿ ತಾತನೂ ಇಲ್ಲೇ ಅದಾರಂತಲ್ರಿ, ಕಾಣವಲ್ರಿ ಯಾರು?
ಇಲ್ಲ, ನಿಮ್ಮ ಮಾವರು ಆಫೀಸಿಗೆ ಹೋದ್ರು. ಅದ ಹೇಳ್ದೆ ಹಿಂಗ ವಿಕ್ರಮ್ ಬರ್ತಾನ ಅಂತಂತೇಳಿ, ಸಾಯಂಕಾಲ ಭೇಟಿ ಹಾಕಿನಂದ್ರ. ಇನ್ನ ಅಜ್ಜಿ ತಾತ ರೂಮ್ನಾಗ ಮಕ್ಕೊಂಡಾರ. ಮತ್ತು ಅವ್ರಿಗೆ ರಾತ್ರಿ ನಿದ್ದೆಗಿರಂಗಿಲ್ಲಲ್ಲ, ನಾಷ್ಟ ಮಾಡಿದ ಕೂಡ ಒಂಚೂರು ಕಣ್ಣು ಎಳಿತಾವಂತ. ಈಗ ಪೂರಿ ಮಾಡಿದ್ದೆ, ತಿಂದು ಈಗ ಮಲಗ್ಯಾರ. ಬಾ, ಕೈಕಾಲು ಮುಖ ತಕೊಂಬೋಗು, ನಿನಗೂ ಪೂರಿ ಮಾಡ್ತೇನೆ.
ಹಾ ರೀ ಅತ್ತಿ, ಆಯ್ತು ರೀ, ತಕೊಂಡ್ ಬರ್ತೀನಂತ. ಋತುನು ಇಲ್ಲನ್ರಿ? ಋತುನು ಕಾಣುವಲ್ಲ. ಓ, ಹೇಳಿದ್ರಲ್ಲ ನೀವು ಟ್ರಿಪ್ಪಿಗೆ ಹೋಗ್ಯಾನ ಅಂತ ಹೇಳಿ, ಮರ್ತೆ.
ಇಲ್ಲ, ಸೌಜನ್ಯ ಅದಾಳ, ಕರಿತೀನಿ ತಡಿ. ಸೌಜು, ಸೌಜು. ಯಪ್ಪಾ, ಆ ಉರ್ಕಣಿ ಬಂತ. ಯಪ್ಪಾ, ನಮ್ಮವ್ವ ನನ್ನೊಳ್ಳೆ ಕರಿತಾಳ. ಮಮ್ಮಿ, ಹಾ, ಇಲ್ಲಿ ನೋಡಲ್ಲಿ, ನಿಮ್ಮ ಮಾಮ ಬಂದೈತಿ, ವಿಕ್ರಮ್ ಮಾಮ. ಮಾತಾಡ್ಸ. ಹಾ ಹಾ ಮಮ್ಮಿ. ಮಾಮ, ಆರಾಮದಿರಿ?
ನೀನು?
ಹ್ಞೂ ರೀ ಮಾವ, ನಾನು ಆರಾಮದೀನಿ. ಏನು ಚಂದಾಗ ಆರಾಮದೀನಿ, ನೀ ಆರಾಮದಿ ಅಂತಂದು ಕೇಳಿದ್ರ ಏನ್ರ ಇತ್ತಂದು ಸ್ವಲ್ಪ ಕೊಬ್ಬು ಕಮ್ಮಿ ಆಗ್ತಿತ್ತೇನು? ಹೆಂಗೆ ನಿಂತ ನೋಡು, ಒಳಗೆ ಗರ ಬಡ್ದಂಗ, ಕಲ್ಗಂಬ ಕಲ್ಗಂಬ.
ಮತ್ತೆ ಏನು ಓದಕತ್ತಿ ಈಗ?
ನಾನು ಸೆಕೆಂಡ್ ಇಯರ್ ರೀ ಮಾವ.
ಏನು ಕಾಂಬಿನೇಷನ್ನು?
ನಾನು ಕಾಮರ್ಸ್ ತಗೊಂಡೇನ್ರಿ.
ವೇಸ್ಟ್, ಎಲ್ಲ ವೇಸ್ಟ್. ಆ ಕಾಮರ್ಸ್ ಓದರ್ಗಂಕೂರ್ ಕಾಮನ್ ಸೆನ್ಸೇ ಇರಲ್ಲ.
ಮಾವ, ಏನ್ ಹೇಳಕತ್ತೀರಿ ನೀವು?
ಇರೋ ವಿಷಯ ಹೇಳಕತ್ತೀನಿ. ಅಲ್ಲ, ನಿಂಗೆ ಒಂಚೂರು ಹತ್ರ ಕಾಮನ್ ಸೆನ್ಸ್ ಐತಾ? ಏನ್ ವಿಷಯ ತಗೋತೀನಿ, ಯಾಕೆ ತಗೊಳಕತ್ತೀನಿ, ವಿಚಾರ ಮಾಡಿ ತಗೋಬೇಕು. ಸೈನ್ಸ್ ಮಾಡಿದಿದ್ರ ನನ್ನಂಗೆ ಡಾಕ್ಟರ್ ಆಗ್ಬೋದಿತ್ತಾ ನೀನು?
ಹೋಗ್ಲಿ ಬಿಡು ವಿಕ್ರಮ, ಹೋಗ್ಲಿ ಬಿಡು, ಏನ್ ಮಾಡಕ್ ಆಗಂಗಿಲ್ಲ. ಹಂಗ ಅವ್ರವ್ರಿಗೆ ಏನ್ ಇಷ್ಟನೋ ಅದು ತಗೋತಾರೆ. ಹಾ ಹಾ, ನಿಜ ಹೇಳ್ತೀನ ಗೀತಾ, ನಮ್ಮ ಅಣ್ಣಂದು ಮನಿ ಪೂರಾ ಬದ್ಲಾಗೈತಿ. ನಮ್ಮ ಅಣ್ಣನ ಪರಿಸ್ಥಿತಿ ಎಲ್ಲ ಚಲೋ ಆಗೈತಿ ಈಗ. ಚಂದಾಗ ನಾಲ್ಕು ಮಂದ್ಯಾಗ ನಮ್ಮ ಅಣ್ಣ ಅದಾನ ಅಂದ್ರ ಅದಕ್ಕೆ ಕಾರಣ ನಮ್ಮ ವಿಕ್ರಮ್ ನೋಡು. ಏನ ನೀನು, ನಮ್ಮ ವಿಕ್ಕಿ ಇಲ್ಲ ಅಂದಿದ್ರ ನಿಜವಾಗ್ಲು ಯವ್ವ ಎಂಥ ಕಷ್ಟದಾಗ ಓದ್ಸಿನವ ನಮ್ಮ ಅಣ್ಣ ನಮ್ಮ ವಿಕ್ಕಿನ, ಹೇಳಲಾರೆ ನಾನು. ಅದ ಈಗ ಅವನ ಕೈ ಹಿಡ್ದಿರೋದು. ಪಾಪ, ಆದ್ರೆ ಏನು ಮಾಡ್ತಿದಿ, ಮನಿ ಕಟ್ಸ್ಯಾನ ಊರಾಗ. ಕಟ್ಸಿದ್ರು ಅಲ್ಲಿ ನೆಮ್ಮದಿಗಿರಕ್ಕೆ ಆಗೋಲ್ದಾಗೈತಿ. ಯಾಕಂದ್ರೆ ಡಾಕ್ಟ್ರ್ ಅಲ್ಲ, ಹಾಗೆ ಅಡ್ಡಾಡೋದ ಅಡ್ಡಾಡೋದ. ಮತ್ತೆ ಗೌರ್ಮೆಂಟ್ ಡಾಕ್ಟ್ರ್ ಅಂದ್ಮ್ಯಾಗ ಹೌದಿಲ್ಲ, ಪ್ರಾಕ್ಟೀಸ್ ಮಾಡಬೇಕಂತವ. ನಾನು ಬರ್ತೀನಿ ತಗೋ. ಅತ್ತೆಯರ್ ಅವ್ರದ್ದು ನಾಷ್ಟ ಆಗೈತನ? ನಾನು ಉಪ್ಪಿಟ್ಟು ಮಾಡಿದ್ದೆ, ಮತ್ತು ನೋಡ, ಒಂದೆರಡು ಪುರಿ ಇದ್ರ ಕೊಡಿ ಇಲ್ಲಿ. ನನಗೂ ಯಾಕ ಭಾಳ ದಿನ ಆಗೈತಿ ಪುರಿನ ಮಾಡಿಲ್ಲ. ಪುರಿ ತಿಂದು ಕೂಡನ ಮಧ್ಯಾಹ್ನ ವಾಂತ್ ಬಂದಾಗ ಆಕ್ಕಿತ್ತವ. ಅದಕ್ಕೆ ಈಗ ಏನು ಮಾಡೀನಿ ಅಂದ್ರೆ ಪುರಿನ ಮಧ್ಯಾಹ್ನ ಊಟ ಮಾಡಮ್ದಾಗ ಒಂದು ನಾಲ್ಕು ಮಾಡ್ಬಿಡ್ತೀನಿ. ಅದು ಭಾಳ ದಿನ ಆಗಿತ್ತು ಮಾಡಿಲ್ಲ, ಯಾಕ ತಲೆನೋವು ಬಂದು ವಾಂತಿ ಆಗುತ್ತಂತಂದು. ತಾ ಇಲ್ಲಿ ಒಂದು ನಾಲ್ಕು ನನಗೂ. ಕುತ್ಕೋ ಸಂಗೀತಕ್ಕ, ಕುತ್ಕೋಪ್ಪ ವಿಕ್ರಮ. ಇಬ್ರು ಕೂತಿರ್ಯ. ನೀ ಕೈ ತಕೊಂಬಾಪ, ನೀ ಕೈ ಕಾಲ್ ಮುಖ ತಕೊಂಬ. ನಾನು ಹೋಗಿ ಒಂದೆರಡು ಲಟ್ಟಿಸ್ಬಿಡ್ತೀನಿ. ಆಕಿ ಕರಿತಾಳ ಇಲ್ಲ ಆಕೆ ಲಟ್ಟಿಸ್ಕೊಡ್ತಾಳ, ನಾನು ಕರಿತೀನಿ. ಯಾಕಂದ್ರೆ ಮಾಡಿಟ್ರೆ ಬೇಷಾಗಲ್ಲ ನೋಡವು. ಅದಕ್ಕೆ ವಿಕ್ರಮ, ನಾನು ಬೆಟಗೇರಿ ಚಟ್ನಿ ಮಾಡೀನಪ್ಪ ಪೂರ್ಯಾಕ, ನಡೀತೈತಿಲ್ಲ?
ಹಾ ಅತ್ತಿ, ನಡೀತೈತಿ. ಅತ್ತಿ, ನಾ ಭಾಳ ಪೂರಿ ತಿನ್ನಲ್ಲ, ಒಂದು 5-6 ಸಾಕು ನನಗೆ.
ಪೂರಿ ತಿನ್ನಲ್ಲ ಅಂತಾನೆ ಐದಾರು ತಿಂತಾವನೆ. ಇನ್ನು ನಿಜವಾಗ್ಲೂ ಪೂರಿ ತಿನ್ನಂಗಿದ್ದಿದ್ರೆ ಏನು 12 ತಿಂತಿದ್ನ ಏನೋಪ್ಪ, ಯಾರಿಗ್ ಗೊತ್ತು. ತಿನ್ಲಾರ್ದನೆ 6 ಪೂರಿ. ನನಗೆ 4 ಪೂರಿ ತಿನ್ನೋದ್ರೊಳಗನ ಇರಬರ ದೇವರೆಲ್ಲ ನೆನಪಾದ್ರು. ಇವಂಗ 5-6 ಪೂರಿ ಅಂತ. ಡಾಕ್ಟ್ರು ಒಂಚೂರು ಹೆಲ್ತ್ ಕಾನ್ಶಿಯಸ್ ಇಲ್ಲ, ಕಾಮನ್ ಸೆನ್ಸ್ ಇಲ್ಲ ನನಗೆ ಹೇಳ್ತಾನ. ಏನ್ ಮಾಡೋದು, ಈ ದುರ್ಮುನಿನ ದುರ್ವಾಸ ಮುನಿ ಜೊತೆಗೆ ಮಾತಾಡಕ್ಕಾಗತ್ತ?
ಏನು?
ಏನಮ್ಮ ಅತ್ಲಂಗ್ ನೋಡಿ ನಾ ಒಬ್ಬಕ್ಕೆ ಮಾತಾಡಕತ್ತಿ? ಇಲ್ ದೊಡವ, ಹಂಗ ಏನೋ ನೆನಪಾತಾಳ ದೊಡವ. ಅಂದಂಗ ಯಾವಾಗ ಬರ್ತಾಳ ನಿಹಾರಿಕಾ ಅಕ್ಕ? ಬರ್ತಾಳ, ಇವತ್ತು ಸಂಜೆ ಮುಂದೆ ಇಡತ್ತಿದ್ರು ಬರ್ತಾಳ. ಹೋಗ ಲಘು ಲಘು ಮಾಡ, ನಂಗೂ ಹೊತ್ತಾಗತ್ತ. ಅವ್ವ, ನಂಗೆ ಕಾಲೇಜಿಗೆ ಹೊತ್ತಾಗತ್ ಬೇ, ನೀ ಒಬ್ಬಕ್ಕೆ ಮಾಡು, ನಾನಂತೂ ಒಲ್ಲೆ. ಆತ್ ಬಿಡು, ನಾನ ಬರ್ತೀನಿ ನಡಿ. ನಾನಾ ಒಂದೆರಡು ಉದ್ದಿ ಕೊಡ್ತೀನಿ, ನೀ ಕರೆಯಕಂತೆ ಅಂತ. ಮತ್ತೆ ಆಕೆ ಹೋಗ್ಲಿ ಕಾಲೇಜಿಗೆ, ಪಾಪ ಆಕಿ ಏಟತ್ತಂತ ನಿಂತಿರ್ತಾಳ ಮನ್ಯಾಗ. Thanks ದೊಡವ, ಬಾಯ್ ದೊಡವ, ಬಾಯ್ ಅವ್ವ. ನಡಿಯ ಒಳಗ್ ನಡಿ, ಅವ್ ಕೈಕಾಲ್ ಮುಖ ತಕೊಂಬರ್ತಾನ. ಸರಿ ಬಾ ಅಕ್ಕ, ನೀವು ಕೈಕಾಲ್ ಮುಖ ತಕೊಂಬಾಯಪ್ಪ. ದುರ್ವಾಸ್ ಮುನಿ.
ಏನಾರು ಅಂದ?
ಏನಿಲ್ಲ, ನಾನು ಬ್ಯಾಗ್ ತೊಗೊಂಡ್ ಹೋಗ್ಬೇಕಿತ್ತು. ಅಲ್ಲೈತೆ ನಂದು ಪರ್ಸು ಆ ಸೋಫಾ ಮೇಲೆ. ನೀ ದಾರೆ ನಿಂತ್ಕೊಂಡಿದ್ದಲ್ಲ ಮಾವ, ಅದಕ್ಕೆ ಒಂಚೂರು ಸರಿ ಅಂತ ಹೇಳಕ್ ಬಂದೆ.
ಸಾಕ ಇಷ್ಟು ದಾರಿ?
ಮಾವ, ಇದಕ್ಕೆ ತಲೆ ಹೊಡೆದೆ?
ಈ ನಿನ್ ತಲೆಯೊಳಗ ಏಟ್ರ ಬುದ್ಧಿ ಐತನ, ಗಟ್ಟೈತ, ಟೊಳ್ಳೈತ ಅಂತ ನೋಡ್ಬೇಕಿತ್ತಲ್ಲ, ಅದಕ್ಕೆ ಟಣ್ ಟಣ್ ಅಂತ ಹೊಡೆದ್ ನೋಡ್ದೆ. ಏನೂ ಇಲ್ಲ, ಖಾಲಿ. ಇರ್ಲಿ ಇರ್ಲಿ, ನಾ ಬಂದಿನಲ್ಲ, ಎಲ್ಲ ತುಂಬಿಸ್ತೀನಿ. ಹೋಗ್ಬಾ, ಕಾಲೇಜಿಗೆ ಲೇಟ್ ಆತಂದಿ. ನನಗೆ 2 ಪೂರಿ ನಾ ಲಟ್ಟಿಸ್ಕೊಟ್ಟಿದ್ರ ನಿನಗೇನ್ರ ಕೈ ನೋವು ಆಕಿತ್ತಾ?
ನನಗೇನು ಜರೂರತ್ತಿಲ್ಲ ನಿನ್ನಂಥ ದುರ್ವಾಸ ಮುನಿಗೆ ಪೂರಿ ಮಾಡ್ಕೊಡಷ್ಟು. ಏನಕ್ಕಿತ್ತ ನಿನಗ? ಆರಾಮದಿಯಾ ಸೌಜನ್ಯ ಅಂತ ಕೇಳಿದ್ರ ಒಂದು ಸೌಜನ್ಯನೇ ಇಲ್ಲ ನಿನಗೆ. ನನಗೆ ಹೇಳ್ತೀನಿ, ಹೋಗ್ ಹೋಗು.
ನಿಂದ್ರು ಸೌಜು.
ಯಾರು ಬಂದಿದ್ರಾ?
ಇಲ್ಲ, ಯಾರೂ ಬಂದಿಲ್ಲ.
ಇಲ್ಲ, ಯಾರ ಹೋದಂಗಾತು, ಅದಕ್ಕೆ ಕೇಳಿದ್ ನಾಳೆ. ಸರಿ, ನೀ ಕೈಕಾಲು ಮುಖ ತಗೊಂಬಂದಿಲ್ಲ?
ಹಾ, ತಕೊಂಬಂದಿನಿ ಅತ್ತಿ. ಅಂದಂಗ ಅಕ್ಕಿನೂ ಹೋದ್ಲಲ್ಲ ಸೌಜನ್ಯ, ಕಳಿಸ್ಬಿಟ್ಟಿ ನೀನ, ಮತ್ತೆ ನನ್ನ ಯಾರು ಕರ್ಕೊಂಡು ಹೋಗ್ತಾರ?
ನಾನು ಪುಟ್ಟಕ್ಕೆ ಫೋನ್ ಮಾಡೀನಿ, ಬರ್ತಾಳ, ಅವಾಗ ಹೋಗುವಂತೆ ಅಂತ. ಏನ?
ಅಯ್ಯೋ ಅತ್ತಿ, ಆಕಿ ಬರತ್ಲೆ ಲೇಟ್ ಆಗುತ್ತಾ, ನಂಗೆ ಸುಮ್ಮನೆ ಟೈಮ್ ಆಗುತ್ತೆ ನೋಡು. ನಾನು ಜಾಯಿನ್ ಆಗ್ಬೇಕು ಇವತ್ತು ಎಷ್ಟೊತ್ತಿದ್ರು. ಸರಿ, ಒಂದು ಕೆಲಸ ಮಾಡ್ತೀನಿ, ನಾಷ್ಟ ಮಾಡಿ ನಾನು ಹಾಸ್ಪಿಟ್ಲಿಗೆ ಹೋಗಿ ಬರ್ತೀನಿ. ಆಮೇಲೆ ಬೇಕಾದ್ರೆ ಎಲ್ಲೆಲ್ಲಿ ಏನೇನೈತೆ ಅಂತೇಳಿ ಕರ್ಕೊಂಡು ಹೋಗೊಳ್ಳಕ್ಕ.
ಆಕಿನ್ನೇನು ನುಂಗರಂಗ್ ನೋಡಕತ್ತಾನ, ನಾನು ನೋಡಿಲ್ಲ ಅನ್ಕೊಂಡನ ಆಕಿನ್ನ. ಅದಕ್ಕ ಆಕಿನ ಕಳಿಸ್ಬಿಟ್ ನಾನು. ಹಾಳಾದವ, ಆಕಿ ಅಂದ್ರೆ ಇಷ್ಟ ಇಲ್ಲ ಅನ್ನಂಗ ಆಕಿ ಒಟ್ಟ ಆಕಿ ಜೊತೆ ಮಾತಾಡೋದಿಲ್ಲ, ಯಾರ ಜೊತೆಗೂ ಮಾತಾಡಲ್ಲ ಬಿಡು, ಅದು ಬೇರೆ ವಿಷಯ. ಆದ್ರೆ ಆಕಿ ನೋಡಿದ್ ಮಾತ್ರ ನನಗಿಷ್ಟ ಆಗ್ಲಿಲ್ಲಪ್ಪ. ನಾನು ನನ್ನ ಮಗಳು ಕೊಡ್ಬೇಕನ್ನೋದು ನನಗೈತಿ, ಅದಕ್ಕೆ ಕರ್ಕೊಂಬಂದು ಇಟ್ಕೊಳಕತ್ತೀನತ್ತನ್ನ. ಅಂತದ್ರಾಗ ಈಕಿನೂ ಅಷ್ಟ, ಅವನ್ನೇನು ಹಂಗ ತಿಂದ ಬಿಡ್ತಾಳ ಅನ್ನಂಗೆ ನೋಡಕತ್ತಿದ್ಲು. ಆಮೇಲೆ ಇಬ್ರು ಮಾಡ್ತಾರಲ್ಲ, ಬೇಡ ಇವನ್ನೆಲ್ಲ ಈ ವಯಸ್ಸೆಲ್ಲ ದಾಟಿ ನಾವು ಬಂದೀವಿ, ನಮ್ಗೆ ಗೊತ್ತಾಗಲ್ಲ ಅನ್ಕೊಂಡಾರ. ಯಾಕೆ ಬೇಕು, ನಾನು ಹುಷಾರ, ನಾನು ಇದ್ಬಿಡ್ತೀನಿ. ಆದಷ್ಟು ಇವ ಇಲ್ಲಿ ಮನೆಗೆ ಜಾಸ್ತಿ ಇಲ್ಲಾರ್ದಂಗೆ ನೋಡ್ಕೋಬೇಕು ನಾನು. ಅಂದ್ರ ನನಗ ನನ್ನ ಮಗಳಿಗೆ ಉಳಗಾಲ. ನೋಡೋಣ ಬರ್ಲಿ. ಇದು ಹಂಗೈತಿ ನನ್ನ ಮಗಳು, ಏಟೇಟು ಕುದ್ದಿಲ್ಲ ಬೆಂದಿಲ್ಲ, ಹಳಾದ್ದು ಹುಳಿನ ಮುಟ್ಟಿಲ್ಲ ಅದಕ್ಕೆ. ಬಾಪ ಒಳಗ್ ಬಾ, ಯಾಕೆ ಅಲ್ಲೇ ನಿಂತಿ? ಇನ್ಮ್ಯಾಗ ಇದ ನಿನ್ ರೂಮು, ಬಾ ಒಳ ಬಾ. ಏನ ಎಲ್ ತಂದಿ ಅದನ್ನ ಬೆಡ್ಶೀಟ್? ಏನ್ ಚಂದ ಐತಲ್ಲ ಕಲರ್, ಯವ್ವ ಏನ್ ಚಂದ ಇಟ್ಟಿಯಲ್ಲ ರೂಮು ಗೀತಾ. ಏ ಭಾರಿ ಮಾಡಿ ಬಿಡವ ಇದನ್ನ.
ಹೌದತ್ತಿ, ಕರೆನ ರೂಮು ಭಾಳ ಚಂದ ಐತಿ, ಕಲರ್ಫುಲ್ ಆಗೈತಿ. ಬ್ಲೂ ಕಲರ್ಗೆ ಭಾಳ ಮೈಂಡ್ ಫ್ರೆಶ್ ಆಗಿಬಿಡುತ್ತೆ ಬ್ಲೂ ಕಲರ್.
ಏ ಇದು ನಾನೆಲ್ಲ ಮಾಡಿದ್ದಲ್ಲ ತಯಾರಿನ, ಅದಾಳಲ್ಲ ನಮ್ಮ ಸೌಜನ್ಯ, ಆಕಿಗೆ ಅಲ್ಲಿ ಇಲ್ಲಿ ಓದಕ್ ಆಕಿ ಗೆಳತಿಯರು ಬರ್ತಿದ್ರ, ಓಸ್ರಿ ಇಲ್ಲೇ ಓದ್ತಿದ್ರು, ಇಲ್ಲೇ ಇರ್ತಿದ್ರು. ಆಕಿಗೆ ಹೆಂಗ್ ಬೇಕು ಹಂಗ್ ಮಾಡ್ಯಾಳ. ಆಕಿಗೆ ಒಳ್ಳೆ ಟೇಸ್ಟ್ ಐತಿ ನೋಡಪ್ಪ. ಏನ ನೀನು ವಿಕ್ರಮ?
ಏನ ಅತ್ತಿ, ನನಗಂಕ್ರು ಗೊತ್ತಿಲ್ಲ. ನನಗೂ ನೀ ಆಕಿ ಬಗ್ಗೆ ಇಷ್ಟು ಹೊಗಳದ್ ಕೇಳಿ ನನಗೂ ಅದ ಗೊತ್ತಾಗವಲ್ದು. ನಿಜವಾಗ್ಲೂ ಸೌಜನ್ಯ ಇಷ್ಟು ಚಂದ ರೆಡಿ ಮಾಡ್ಯಾಳ ರೂಮ್ನ.
ಏ ಬಿಡ, ಆಕಿಗೆ ಏನ್ ಬರ್ತಾ, ಒಂದ್ ಏನ್ ಮಾಡಕ್ ಬರಂಗಿಲ್ಲ. ಇನ್ನ ನನ್ನ ಮಗಳ ದೊಡ್ಡ ಆಕೆಲ್ಲ ಹೊಂದಿಡ್ದು ಮಾಡ್ತಾಳಪ್ಪ, ಚಾ ಮಾಡ್ತಾಳ, ಕಸ ಅಂತಾಳ, ಎಲ್ಲ ಮನೆ ಕೆಲ್ಸನ ಆಕೆ ಅಚ್ಚುಕಟ್ಟಾಗಿ ಮಾಡ್ತಾಳ. ಅಲ್ಲ ಸಂಗೀತಕ್ಕ, ನಿನ್ನ ಮಗಳು ನಮ್ಮ ಪುಟ್ಟಕ್ಕ ದೊಡ್ಡಕಿ, ಈಕಿ ನನ್ನ ಮಗಳು ಆಕಿಕಿನ್ನ ಎಷ್ಟು ಸಣ್ಣಕಿ ಈಕಿ, ಬಹಳ ಸಣ್ಣಕಿ, 7 ವರ್ಷನ ಸಣ್ಣಕಿ ಈಕಿ. ಇರ್ಲಿ ಬಿಡು, ಏನಾತು ಸಣ್ಣಕ್ಕೆ ಆದ್ರ ಮತ್ತೇನು ಮನ್ಯಾಗ ಕೆಲಸ ಮಾಡ್ಬಾರ್ದು ಅಂತಾನೆ ಏನ್ ರೈತನ? ಆ ವಯಸ್ಸಿನಾಗಿದ್ದಾಗ ನನ್ನ ಮಗಳು ಅವಲಕ್ಕಿ, ಚಾ, ಚುಮ್ಮಾರಿ, ಚೂಡ ಎಲ್ಲ ಮಾಡ್ತಿದ್ಲು.
ಅತ್ತಿ ಅತ್ತಿ ಇಬ್ರು ಬಿಡ್ರಿ, ಮಾಡ್ತಾರಲ್ಲ ಚಲೋ. ನಿಜವಾಗ್ಲು ರೂಮ್ ಚಲೋ ಐತಿ. ನಾನೊಂಚೂರು ರೆಸ್ಟ್ ಮಾಡ್ಬೋದಾ? ಯಾಕಂದ್ರ ಹೋಗ್ಬೇಕು ನಾ ಇನ್ನ ದವಾಖಾನಿಗೆ.
<laughs> ಮಾಡಪ್ಪ ಮಾಡ. ಮತ್ತೇನಾರ ಬೇಕಂದ್ರೆ ಕೇಳಪ್ಪ, ನಾ ಸಂಕೋಚ ಇಲ್ಲ. ನಿಮ್ ಗೀತಾ ಅತ್ತಿಗರ ಕೇಳು, ನನಗರ ಕೇಳು. ನಾನು ಮಧ್ಯಾಹ್ನ ಈಗ ಏನಾರ ನಿನಗೆ ಇಷ್ಟ ಆಗಿದ್ ಮಾಡ್ತೀನ, ಅಲ್ಲಿಗೆ ಬಂದ್ಬಿಡು ಊಟಕ್ಕೆ. ಹಾ, ಇಲ್ಲೇನ್ ಬೇಡ. ಹ್ಞೂ ಅಲ್ಲ ಸಂಗೀತಕ್ಕ, ನಾನು ಪಲಾವ್ ಮಾಡಕತ್ತಿದ್ನಿ ಬಿಡು, ಇಲ್ಲೇ ತಿಂತಾನ. ಮತ್ತ್ಯಾಕ ನಾಳೆಗೆ ನೀನು ಕರ್ಕೊಂಡು ಹೋಗಂತೆ ಅಂತ. <laughs> ಇರ್ಲಿ ಬಿಡು ಗೀತಾ, ಅಷ್ಟು ತೊಂದರೆ ನಿನಗೆ ಕೊಡಲ್ಲವ. ಪಾಪ ಇಷ್ಟಕ್ಕೊಂದ ನನಗೆ ಅನುಕೂಲ ಮಾಡಿಕೊಟ್ಟಿ, ನಮ್ಮ ಅಣ್ಣನ ಮಗ್ಗು ಅನುಕೂಲ ಮಾಡಿಕೊಟ್ಟಿ. ನಾನು ಸೋದರಳಿಯಾಗ ನಾ ಅಷ್ಟು ಮಾಡಲಿಲ್ಲ ಅಂದ್ರೆ ಏಟಾಗ್ಲಿ, ನಮ್ದ ಅಲ್ಲ ರಕ್ತ, ನಾವು ಮಾಡ್ಬೇಕಾಗತ್ತ ಆಟ. ನೀನಾದ್ರೂ ತಲೆ ಕೆಸ್ಕೊಬೇಡ. ಹೋಗು ಹೋಗು, ನೀ ಮಾಡೋದು ಮಾಡು. ಹಾಂ ಹ್ಞೂ ಆತು.
ಇಳಿದ್ ಬರೋ ಮುಂದಾಗ ಗೇಟ್ ಹಾಕೊಂಡ್ ಬಾ. ಇಲ್ಲ ಅಂದ್ರ ವಿಕ್ರಮ, ನಿಮ್ಮ ಅತ್ತೆ ಇಳದ್ಲ ಅಂದ ಕೂಡ ಗೇಟ್ ಹಾಕೊಳಪ್ಪ. ಇಲ್ಲ ಅಂದ್ರೆ ನಾಯಿ ಬಂದ್ಬಿಡ್ತಾವು, ಟೆರೆಸ್ ಮ್ಯಾಗೆಲ್ಲ ಗಲೀಜು ಮಾಡ್ತಾವು. ನಾವು ಮತ್ತು ಇಲ್ಲೇ ಸಂಜೆ ಮುಂದೆ ಇಲ್ಲೇ ವಾಕಿಂಗ್ ಮಾಡೋದು, ಎಲ್ಲಾರು ಕುತ್ಕೊಂಡು ಚಾ ಚುಮಾರಿ ತೊಗೊಂಬಂದು ಇಲ್ಲೇ ಕುತ್ಕೊಂಡು ತಿಂತಿರ್ತೀವ ಟೆರೆಸ್ ಮೇಲೆ, ಎಲ್ಲ ಗಲೀಜು ಮಾಡ್ಬಿಡ್ತಾವು. ಅದಕ್ಕೆ ವಾಸನೆ ತಡೆಯಕ್ಕಾಗಲ್ಲ. ಆ?
ಹಾಂ ಅತ್ತಿ, ಆತ್ರಿ.
ಮಾತಾಡ್ದ ಇಲ್ಲ ಬಿಡಪ್ಪ. ಮೊದ್ಲು ಸಣ್ಣವಿದ್ದಾಗ ಎಷ್ಟು ಮಾತಾಡ್ತಿದ್ದೇವು ವಿಕ್ರಮ, ಈಗಂಕರ ಬಹಳ ಕಮ್ಮಿ ಆಗ್ಯಾವ ನೋಡು. ಎಲ್ರನ್ನೂ ನಗಸ್ತಿದ್ದೆಪ್ಪ, ನಮಗಂಕರ ನೀ ಮಾತಾಡಕ್ ಹತ್ತಿ ಅಂದ್ರ ನಗು ಬರೋದು.
ಈಗ ದೊಡ್ಡವನಾಗಿನಲ್ರಿ, ಆಮೇಲೆ ವರ್ಕು ಪ್ರೆಷರು ಸ್ವಲ್ಪ.
ಬಿಡವ ಬಿಡು, ನನ್ನ ಅಳಿಯ ಒಂದಿಟ್ಟು ರೆಸ್ಟ್ ಮಾಡ್ಲಿ. ಬಾ ಬಾ, ಹೋಗೇ ಬಿಡಣ. ಅದೇನು ಗೇಟ್ ಹಾಕ್ತಿ, ಅದೇನು ಹಾಕ್ತಿ ಹಾಕ್ಯಂಬಿಡು. ಅವ ಮಕ್ಕೋತಾನಂತ ಪಾಪ, ಅಲ್ಲಿಂದ ಬರತ್ಲೆ ಅವ್ನ ರಗಡಾಗೈತೆ. ನಿನ್ನ ಮಗಳಿಗೆ ಹೇಳ್ಬಿಡು, ಇಲ್ಲಿ ಮ್ಯಾಗ್ ಬಂದ್ ಗಲಾಟಿ ಮಾಡ್ಬೇಡ ಅಂತಂದು. ನಡಿ. ನಿನ್ನ ಮಗಳು ಇಲ್ಲಿ ಬರ್ಲಾರ್ದ ಗಲಾಟೆ ಮಾಡಿದ್ರು ಅಂದ ಸಾಕಾಗೈತೆ ನಂಗೆ. ನಡಿ ನಡಿ, ಬಾ ಅಕ್ಕ ಹೋಗೋಣ.
ಅನಿಸುತ್ತಿದೆ ಏಕೋ ಇಂದು ನೀನೇನೆ ನನ್ನವಳೆಂದು. ಭಾಳ ಚೆನ್ನಾಗಿತ್ತು ರೂಮ್ ಕರೆನ. ಪೇಂಟಿಂಗ್ ಎಲ್ಲ ಆಕೆ ಮಾಡ್ಯಾಳ ಏನ? ಭಾಳ ಚೆನ್ನಾಗಿ ಮಾಡ್ಯಾಳ ನೋಡು. ಎಲ್ಲಾನು ಕಲರ್ ಕಾಂಬಿನೇಷನ್ ಚೆನ್ನಾಗೈತಿ. ವಾವ್, ಸಖತ್ತಾಗಿ ಮಾಡ್ಯಾಳ ಮಾತ್ರ.